ನಮಸ್ತೆ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವೆಲ್ಲ ಕೂಡ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ, ನಿಮ್ಮ ಕನಸುಗಳೆಲ್ಲ ಫುಲ್ಫಿಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನಲ್ಲಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪೂರ್ತಿ ವೀಡಿಯೋ ನೋಡಿ. ನೀವು ಪೂರ್ತಿ ನೀವೆಲ್ಲರೂ ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೆ ವಾಚ್ ಅವರ್ ಕೂಡ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಹೇಳಿ ಫ್ರೆಂಡ್ಸ್ ಪೂರ್ತಿ ವಿಡಿಯೋ ನೋಡಿ ಅಂತ. ವಾಚ್ ಅವರ್ ಅಂತೂ ನನಗೆ ಇಲ್ಲವೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಆದಷ್ಟು ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮನೆಯ ಹೊಸ ವರ್ಷ ಒಂದು ಸಿಂಪಲ್ಲಾಗಿರೋ ಕೇಕ್ ತಂದುಬಿಟ್ಟು ಕಟ್ ಮಾಡಿದ್ವಿ, ಈ ಥರ ಮಾಡಿದ್ವಿ ಹೊಸ ವರ್ಷನ. ನೀವು ಯಾವ ರೀತಿ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅವರೆಕಾಳು ತಂದಿದ್ವಿ, ಅವರೆಕಾಳನ್ನ ಇತಕ್ಸ್ಬೇಕಾಗಿತ್ತು. ಅವರೆಕಾಳಲ್ಲಿ ನಾನು ಈ ಥರ ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಅವರೆಕಾಳು ಹುಳಿ ಮಾಡೋಕ್ಕೆ, ಇನ್ನೊಂದು ಉಪ್ಪಿಟ್ಟಿಗೆ, ಇನ್ನೊಂದು ಪಲಾವ್ಗೆ ಮತ್ತು ಇದ್ಕಿದ ಬೇಳೆಗೆ ಅಂತ ಅಂದ್ಬಿಟ್ಟು ದಪ್ಪ ಕಾಳಲ್ಲಿ ಇದ್ಕಿದ ಬೇಳೆಗೆ ನೆನೆಸಿದ್ದೀನಿ. ದಪ್ಪ ಕಾಳಲ್ಲಿ ಇದ್ಕಿದ ಬೇಳೆ ಮಾಡಿದ್ರೆ ಬೇಳೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ದಪ್ಪ ಕಾಳಲ್ಲಿ ಇದ್ಕಿದ ಬೇಳೆ ಮಾಡಬೇಕು ಅಂತ ಇದಕ್ಸ್ತಾ ಕೂತಿದ್ದೀವಿ ಫ್ರೆಂಡ್ಸ್. ಇದ್ಕಿದ ಬೇಳೆ ಇದ್ಕಿಸೋದು ತುಂಬ ಸ್ವಲ್ಪ ಕಷ್ಟ ಆಗುತ್ತೆ, ಒನ್ ಅವರ್ ಆಗುತ್ತೆ. ಆದರೆ ಇದ್ಕಿಸಿದ ಮೇಲೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ಕಿಸ್ಬಿಟ್ಟು ಒಂದು ಸಲ ತೊಳೆದ್ಬಿಟ್ಟು ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ. ಯಾಕಂದರೆ ಇವತ್ತು ಆಲ್ರೆಡಿ ಅಡುಗೆ ಎಲ್ಲ ರೆಡಿ ಆಗಿಬಿಟ್ಟಿದೆ. ಇವತ್ತಿನ ಅಡುಗೆ ಕೂಡ ರೆಡಿಯಾಗಿರೋದ್ರಿಂದ ನಾನು ಮತ್ತೆ ಇವತ್ತು ಮಾ ಇವತ್ತೇ ಮಾಡಿದ್ರೆ ಆಲ್ರೆಡಿ ಬೆಳಗ್ಗೆ ಮಾಡಿರೋ ಅಡುಗೆ ಊಟ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದ್ಕಿದ ಬೇಳೆ ಸಾಂಬಾರು ಮಾಡಲಿಲ್ಲ. ಹಾಗೆ ನಾನು ಫ್ರೆಶ್ ಅಪ್ ಆಗಿ ಬಂದೆ. ನಾನು ಫ್ರೆಶ್ ಅಪ್ ಆದಮೇಲೆ ನಮ್ಮ ಅಪ್ಪಂಗೆ ಹೋಗಿ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ.
ಹೊಸ ವರ್ಷ ಅಲ್ವಾ, ಮಾಡ್ಕೊಬಿಡು ಅಂತ ಹೇಳ್ತಾ ಇದ್ದೀನಿ. ಹೋಗಿ ಸ್ನಾನ ಮಾಡ್ಕೊ ಬಂದುಬಿಟ್ರೆ ಅದೊಂದು.
ಹೋಗ್ತೀನಿ ಅಂತಾನೆ ಇದ್ದರು, ಹೋಗು ಅಂತ ಹೇಳ್ತಾ ಇದ್ದೆ.
ಆನ್ ಮಾಡಿದ್ಲ ಗ್ಲೀಸರು?
ಬೇಡ, ಸುಮ್ಮನಿರು, ಆಮೇಲೆ ಮಾಡ್ತೀನಿ ನಾನು.
ಅವ್ರಿಗೆ ಇನ್ನು ಸ್ವಲ್ಪ ಬಿಸಿಲು ಬರಬೇಕು ಅಂತ ಅಂತಿದ್ರು. ಬಿಸಿಲು ಬಂದರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರ ಉದ್ದೇಶ.
ಓಕೆ.
ಇವಾಗ ಹೋಗಿ ಸ್ನಾನಕ್ಕೆ ಹೋಗ್ಬಿಡಪ್ಪ ಅಂತ ನಾನು ಹೇಳ್ತಾ ಇದ್ದೆ. ಅವ್ರು ಆಮೇಲೆ ಹೋಗ್ತೀನಿ ಅಂತಾನೆ ಇದ್ದರು. ಸರಿ ಅಂತ ಸುಮ್ಮನಾದೆ.
ಸ್ನಾನ ಮಾಡ್ಕೊಂಬ ಹೋಗಪ್ಪ.
ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಹಂಗೆ ಅಪ್ಪನ ಜೊತೆ ಮಾತಾಡಿಕೊಂಡು ನಾನು ಸ್ವಲ್ಪ ತಲೆ ಒಣಗ್ಸೋಣ ಅಂತ ಒಣಗಿಸ್ತಾ ಇದ್ದೆ. ಹೊಸ ವರ್ಷ ಬಂದೇ ಬಿಡ್ತು. ಎರಡು ಸಾವಿರದ ಇಪ್ಪತ್ತೈದು ಅದೆಷ್ಟು ಬೇಗ ಹೋಯಿತು, ಎರಡು ಸಾವಿರದ ಇಪ್ಪತ್ತಾರು ಬಂದೇ ಬಿಡ್ತು. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಲ್ಲಿ ದಿನಗಳು ಹೋಗ್ತಾನೆ ಇರುತ್ತೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಲ್ಲಿ ದಿನಗಳು ಬರ್ತಾ ಇರುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ ಅಲ್ವಾ ಫ್ರೆಂಡ್ಸ್.
ಹ್ಞೂ.
ಹೇಳಿ ಹೋಗೋಣ ಬಿಡವ, ಮಾಡೋಣ.
ಎಷ್ಟು ಬೇಗ ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ ಅಂದರೆ, ನಿನ್ನೆ ಮೊನ್ನೆ ಇಪ್ಪತ್ತೈದು ಬಂದಂಗಿದೆ, ಇವತ್ತು
ಇಷ್ಟು ಬೇಗ ಹೇಳ್ತೆ. ಸ್ವಲ್ಪ ಹೊತ್ತಾದ್ರೂ ಮಾಡ್ತೀನಿ.
ಆಯ್ತು ಸರಿ, ಏನೋ ಮಾಡು.
ಈಗಾಗಲೇ ಇಪ್ಪತ್ತಾರು ಬಂತು. ಏನೇನೋ ಅಂದ್ಕೊತೀವಿ, ಏನೂ ಮಾಡೋಕ್ಕಾಗ್ತಾ ಇರಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ.
ಏನೇನೋ ಅಂದ್ಕೊಂಡೆ. ಆದರೆ ಕೆಲವೊಂದು ಓಕೆ, ಕೆಲವೊಂದು ನನ್ನ ಅಂದ್ಕೊಂಡಿದ್ದೆ, ಕೆಲವೊಂದು ಆಗಿದೆ, ಇನ್ನು ಕೆಲವೊಂದು ಆಗಬೇಕಾಗಿತ್ತು. ಸ್ನಾನ ಎಲ್ಲ ಆಯಿತು, ಮತ್ತು ತಲೆನೂ ಸ್ವಲ್ಪ ಕೂದಲೆಲ್ಲ ಒಣಗಿಸ್ಕೊಂಡು ಬಂದು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಬಂದೆ. ದೇವ್ರ ಪೂಜೆ ಆದರೆ ಸೊ ಒಂದು ಕೆಲಸಗಳಾದಂಗೆ. ನಾನು ಆ ದೇವರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೂ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸಿ ನಿಮ್ಗೆ ಒಳ್ಳೆಯದಾಗಲಿ ಫ್ರೆಂಡ್ಸ್. ಹಾಗೆ ನಾನು ಒಂದು ದೇವ್ರ ಪೂಜೆ ಮುಗಿಸ್ಕೊಬಂದ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ ಫ್ರೆಂಡ್ಸ್. ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ಏನಂದರೆ, ನೀವು ಕೂಡ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಟ್ರೈ ಮಾಡಿ ಫ್ರೆಂಡ್ಸ್. ಫಸ್ಟು ಸ್ಟಾರ್ಟಿಂಗಲ್ಲಿ ಹತ್ತು ಹದಿನೈದು ನಿಮಿಷ ಫ್ರೀ ಇದ್ದರೆ ಟ್ರೈ ಮಾಡಿ. ನಿಮಗೆ ಈ ಒಂದು ಹೊಸ ವರ್ಷದಲ್ಲಿ ಯಾರಿಗಾದ್ರೂ ಸಾರಿ ಹೇಳಬೇಕು ಅಂತ ಅನ್ಸಿದ್ರೆ, ಅಥವಾ ಯಾರಿಗಾದ್ರೂ thanks ಹೇಳಬೇಕು ಅನ್ಸಿದ್ರೆ, ಅಥವಾ ನಿಮ್ಗೆ ಯಾರಾದರೂ ತುಂಬ ದುಃಖ ಮಾಡಿದರೆ, ದುಃಖ ಆಗೋ ಥರ ನಿಮ್ಮ ಜೊತೆ ನಡ್ಕೊಂಡಿದ್ರೆ, ಈ ಒಂದು ಮ್ಯಾನಿಫೆಸ್ಟೇಷನಲ್ಲಿ ಅಂದರೆ ನಿಮ್ಮ ನೀವು ಕೂತಾಗ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಸಲ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಅದು ನನಗಂತೂ, ಏಕೆಂದರೆ ಅವರು ನಮಗೆ ಮಾಡಿರೋ ಮೋಸ ಇರ್ಬೋದು ಅಥವಾ ನಮಗೆ ಮಾಡಿರೋ ಒಂದು ನೋವಿರ್ಬೋದು, ಅದೆಲ್ಲ ನೆನಪಾಗ್ಬಿಡುತ್ತೆ ಫ್ರೆಂಡ್ಸ್. ಆಗ
ನಾವೇನಂದರೆ ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಕ್ಕ ತಂಗಿರು ಎಲ್ಲ ಒಂದು ಸಂಬಂಧಗಳನ್ನ ತುಂಬ ಅತಿಯಾಗಿ ಹಚ್ಕೊಂಡ್ಬಿಟ್ಟಿರ್ತೀವಿ. ಆ ಸಂಬಂಧದಲ್ಲಿ ನಮಗೆ ಮೋಸ ಆದಾಗ ಅಥವಾ ಅದರಿಂದ ನಮಗೆ ಬೇಜಾರಾದಾಗ ನಮಗೆ ಗೊತ್ತಿಲ್ಲದೆ ಅಳು ಬಂದುಬಿಡುತ್ತೆ ಫ್ರೆಂಡ್ಸ್, ಈ ಥರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು. ಬನ್ನಿ, ಇವತ್ತಿಂದ ಔಟ್ಫಿಟ್ ಈ ಥರ ಇತ್ತು ನೋಡಿ. ಯಾವ ರೀತಿ ಈ ಥರ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೆ. ಅದು ರೆಡಿ ಎಲ್ಲ ಆಗಿಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮಾಡಬೇಕಲ್ಲ ಫ್ರೆಂಡ್ಸ್. ಏನೇ ಆದರೂ ಮನೆ ಕೆಲಸ ಮಾಡೋದು ಮಾತ್ರ ಹೆಣ್ಮಕ್ಳಿಗೆ ತಪ್ಪೋದಿಲ್ವಲ್ಲ. ಹೆಣ್ಮಕ್ಳು ಕಂಪಲ್ಸರಿ ಮನೆ ಕೆಲಸ ಮಾಡಲೇಬೇಕಲ್ವ. ಇವತ್ತಿಂದು ನಾನು ಟಿಫನ್ಗೆ ಏನು ಮಾಡಿದ್ದೆ ಅಂತೆಲ್ಲ ತೋರಿಸ್ತೀನಿ. ಇವತ್ತು ಬಂದು ತರಕಾರಿ ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ವೆಜಿಟೇಬಲ್ ಪಲಾವ್ ಮಾಡಿದ್ದೆ, ಅದ್ರ ಜೊತೆಗೆ ಮೂಲಂಗಿ ಬೇಳೆ ಸಾಂಬಾರು. ಯಾಕಂದರೆ ಮುದ್ದೆ ಮಾಡಲೇಬೇಕು ಕಂಪಲ್ಸರಿ, ಮುದ್ದೆ ಇರಲೇಬೇಕು. ಎರಡು ಇಲ್ಲ ಮೂರು ಮುದ್ದೆ ಕಂಪಲ್ಸರಿ ನಾವು ಮುದ್ದೆ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಸಾಂಬಾರು ಮಾಡಿಬಿಟ್ಟಿರ್ತೀನಿ.
ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹೆಸರುಬೇಳೆ ಪಾಯಸಕ್ಕೆ ಫಸ್ಟು ಹೆಸರುಬೇಳೆ ಹುರಿದ್ಬಿಟ್ಟು ಒಂದೇ ಒಂದು ಕೂಗು ಕೂಗಿಸ್ಕೊಳ್ಳಿ. ಹೆಸರುಬೇಳೆ ಹುರಿದ್ಬಿಟ್ಟು ಕುಕ್ಕರಲ್ಲಿ ಒಂದು ಕೂಗು ಕೂಗಿಸ್ಕೊಳ್ಳಿ. ಇದಕ್ಕೆ ಕಾಯಿ ಅಂದರೆ ಕಳಸದ ಕಾಯಿ ಇತ್ತು, ಕಳಸ ಕಾಯಿ ಸಡ್ಲಿಸಿದ್ದೆ ಪೂಜೆ ಮಾಡಿದಾಗ, ಹಂಗಾಗಿ ತೆಂಗಿ ಅದೇ ಕಾಯಿಯಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಕಾಯಿ ಮತ್ತು ಏಲಕ್ಕಿ ಹಾಕಿ ಚೆಂದಾಗಿ ನುಣ್ಣಗೆ ರುಬ್ಬಿ ಫ್ರೆಂಡ್ಸ್.
ಓ
ಈ ಒಂದು ಕಾಯಲ್ಲಿ ಕಾ ಏನೋ ಸ್ವೀಟ್ ಮಾಡಿದ್ರೆ ಒಳ್ಳೆಯದು ಅಂತಾರೆ. ಮತ್ತು ಕಾಯಿನೂ ಅಷ್ಟೇ ಈ ಸಲ ಕೊಬ್ಬರಿ ಥರ ಆಗಿತ್ತು, ಅದಕ್ಕೆ ಯಾಕೆ ಖಾರಕ್ಕೆ ಹಾಕೋದು ಬೇಡ ಅಂತ ಅಂದ್ಬಿಟ್ಟು ನಾನು ಸ್ವೀಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದು ನುಣ್ಣಗೆ ರುಬ್ಬಿಟ್ಟು ಇದ್ರ ಇವಾಗ ಏನು ನಾವು ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದರೊಳಗಡೆ ರುಬ್ಬಿರೋ ಅಂಥದ್ದನ್ನು ಹಾಕಿ ಹೆಸರುಬೇಳೆ ಬೇಯಿಸಿಟ್ಕೊಂಡಿರೋದಕ್ಕೆ ಹಾಕಬೇಕು. ಮತ್ತು ಅದ್ರ ಜೊತೆಗೆ ಶಾವಿಗೆ, ನಾನು ಶಾವಿಗೆ ಮತ್ತು ಗೋಡಂಬಿ ದ್ರಾಕ್ಷಿನ ಬಾದಾಮಿನ ಇಷ್ಟನ್ನು ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಸಾಕು ಸಾಕು, ಅವೆಲ್ಲ ಜಾಸ್ತಿ ನೋಡ್ಬಾರ್ದು ಹೆಣ್ಮಕ್ಳು.
ಹುರ್ಕೊಂಡು ಇದನ್ನು ಅಷ್ಟೇ ನಾನು ಇವಾಗ ಏನು ಹೆಸರುಬೇಳೆ ಕಾಯಿ ಎಲ್ಲ ಹಾಕಿದ್ದೀನಲ್ಲ ಅದ್ರ ಜೊತೆಗೆ ಅದನ್ನು ಕೂಡ ಹಾಕ್ತಾಯಿದ್ದೀನಿ.
ಚಡ್ಡಿ ಚಡ್ಡಿ ಬಿದ್ದೈತದ ಬಿಡವ.
ಸಾರಿ ಫ್ರೆಂಡ್ಸ್, ಮನೇಲಿ ಎಲ್ಲರೂ ಇದ್ದಾಗ ಸ್ವಲ್ಪ ಗಲಾಟೆ ಆಗ್ತಾ ಇರುತ್ತೆ. ಅವರು ಅಂದರೆ ಗಲಾಟೆ ಅಂತ ಅಂದರೆ ಜಗಳ ಅಲ್ಲ, ಮಾತಾಡೋದು ಸ್ವಲ್ಪ ಜೋರಾಗಿ ಮಾತಾಡ್ತಾರೆ ಅಷ್ಟೇ. ಸಾವಿಗೆಲ್ಲ ಹುರ್ ಹುರ್ಕೊಂಡಿದ್ದಾಯಿತು. ಅದಕ್ಕೇ ಪಾಯಸಕ್ಕೆಲ್ಲ ಹಾಕ್ಬಿಟ್ಟು ಕಾಯಿ ರುಬ್ಬಿರೋದು ಅದನ್ನು ಕೂಡ ಹಾಕಿದ್ದೀನಿ. ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನೋಡಿಬಿಟ್ಟು ಸ್ವೀಟ್ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳೋದು ಬೇಕು. ನಮ್ಮನೇಲಿ ನನಗೆ ಎಷ್ಟು ಬೇಕಷ್ಟು ಅಂತ ನಾನು ನೋಡಿ ಹಾಕ್ಕೊಂಡೆ. ನಾನು ಮಾಡಿರೋದು ಸ್ವಲ್ಪನೇ, ಹಾಗಾಗಿ ನನಗೊಂದು ಎರಡು ಅಚ್ಚು ಹಾಕ್ಕೊಂಡ್ರೆ ಸಾಕಾಗುತ್ತೆ ಬೆಲ್ಲ. ನೋಡಿ ಈ ಕನ್ ಈ ಅದರಲ್ಲಿದೆ. ಮತ್ತು ಇವಾಗ ಸಾವಿಗೆ ಏನು ಹುರಿದಿಟ್ಕೊಂಡಿದ್ದೀನಿ ಅದನ್ನು ಹಾಕ್ಬಿಟ್ರೆ, ಅದನ್ನು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಚೆಂದಾಗಿ ಮಳ್ಳೋದ್ರೆ ಪಾಯಸ ರೆಡಿ ಆಗೋಗುತ್ತೆ ಫ್ರೆಂಡ್ಸ್. ನಮ್ಮನೆ ಹೊಸ ವರ್ಷಕ್ಕೆ ನಾವು ಮಾಡಿರೋದು ಇದೆ ಹೆಸ್ರುಬೇಳೆ ಪಾಯಸ ಮತ್ತು ಬೋಂಡ ಅಷ್ಟೇ. ಅದೇನಂದರೆ ಎಷ್ಟೇ ಇದಾದ್ರೂ, ಎಷ್ಟೇ ಹೊಸ ಹೊಸ ಅಡುಗೆಗಳು ಬಂದರೂ ಆ ಹಳೆ ಟೇಸ್ಟ್ ಇದ್ದೇ ಇರುತ್ತೆ ಅಲ್ವಾ. ಅದರಲ್ಲೂ ಬೋಂಡಕ್ಕೆ ಇವಾಗ ಸ್ಪೆಷಲಾಗಿ ಡಿಫ್ರೆಂಟಾಗಿ ಬೋಂಡ ಮಾಡ್ತಾಯಿದ್ದೀನಿ. ಅಂದರೆ ನೀವು ಎಲ್ಲೂ ನಾನು ಕೇಳಿಲ್ಲ, ಆದರೆ ನಿಮ್ಗಳಿಗೆ ಗೊತ್ತಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಪುದೀನ ಇದರಿಂದ ಬೋಂಡ ಮಾಡ್ತಾಯಿದ್ದೀನಿ. ಬನ್ನಿ ಬೋಂಡಕ್ಕೆ ಏನೇನು ಬೇಕು ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಇದರಲ್ಲಿ ಪುದೀನನೂ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಕೊತ್ತಂಬರಿನೂ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಒಂದು ಬಟ್ಲಿಗೆ ಇವಾಗ ನಾವೇನೇನು ಹಚ್ಕೊಂಡಿದ್ದೀವಿ ಅದನ್ನಷ್ಟು ಹಾಕಿಬಿಟ್ಟು ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಐವತ್ತು ಗ್ರಾಮು ಇಲ್ಲ ನೂರು ಗ್ರಾಮಷ್ಟು ಜೋಳದ ಹಿಟ್ಟು ಹಾಕೊಳ್ಳಿ. ಅಂದರೆ ಜೋಳದ ಹಿಟ್ಟು ಅಂದರೆ ಕಾರ್ನ್ಫ್ಲೋರ್ ಅಲ್ಲ, ಜೋಳ ಅದೇ ನಾವು ಜೋಳದ ರೊಟ್ಟಿ ಮಾಡ್ತೀವಲ್ಲ, ಆ ಜೋಳದ ಹಿಟ್ಟನ್ನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಅಜ್ವಾಯಿನ್ ಹಾಕ್ಕೋಬೋದು, ಅದೇ ಬಜ್ಜಿಗೆಲ್ಲ ಹಾಕ್ತಾರಲ್ಲ ಅದನ್ನು ಹಾಕ್ಕೋಬೋದು. ನಮಗೇನು ಅದು ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಅದನ್ನು ಹಾಕೋದಿಲ್ಲ. ನಿಮ್ಗೇನಾದರೂ ಬೇಕಂತ ಅನಿಸಿದ್ರೆ ಹಾಕೋಬೋದು ಫ್ರೆಂಡ್ಸ್. ಜೋಳದ ಹಿಟ್ಟು ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಒಂಥರ ಡಿಫ್ರೆಂಟ್ ಇರುತ್ತೆ. ಮತ್ತು ಪುದೀನನೂ ಅಷ್ಟೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಇದುವರೆಗೂ ಯಾವಾಗಲೂ ಮಾಡಿಲ್ಲ ಅಂದರೆ ಇದು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಇರುತ್ತೆ. ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಬೋಂಡದ ಹದದಲ್ಲಿ ಕಲಸಿಡಿ. ಕಲಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ ಫ್ರೆಂಡ್ಸ್. ಹತ್ತು ನಿಮಿಷ ಬಿಟ್ಬಿಟ್ರೆ ಸೂಪರಾಗಿರೋ ಅಂಥ ಗರಿ ಗರಿಯಾದ ಬೋಂಡ ರೆಡಿಯಾಗೋಗುತ್ತೆ. ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಯಾವಾಗಲೂ ನಮ್ಮನೇಲಂತೂ ಫೇವ್ರೇಟ್ ಆಗಿರುತ್ತೆ. ಯಾವಾಗಲೂ ಈ ಥರ ಬೋಂಡ ಮಾಡಿಕೊಡಮ್ಮ ಅಂತ ಅಂತಲೇ ಇರ್ತಾರೆ. ಅದೇನೋ ಒಂದು ಅರ್ಧ ಕೆ ಜಿ ಹಸಿಟ್ಟು ಕಲಸಿ ಇಟ್ಟರು ಒಂದೇ ಒಂದು ಟ್ರಿಪ್ಪಲ್ಲೇ ಖಾಲಿ ಮಾಡಿಬಿಡ್ತಾರೆ. ಮಕ್ಕಳು ಮತ್ತು ಎಲ್ಲರೂ ಇದ್ದರೆ ಇಷ್ಟ ಆಗುತ್ತೆ ಎಲ್ಲರಿಗೂ. ಅದಕ್ಕೋಸ್ಕರ ನಾನು ಮನೇಲಿ ಎಲ್ಲರೂ ಇದ್ದಾಗ ಅವ್ರು ಏನು ಕೇಳ್ತಾರೆ ಅದನ್ನು ಮಾಡಿಕೊಡೋದು. ನಾನೇ ಅಂತಲ್ಲ, ಎಲ್ಲ ಪೇರೆಂಟ್ಸು ಅಷ್ಟೇ ಫ್ರೆಂಡ್ಸ್. ಮಕ್ಕಳೇ ಆಗಲಿ ಗಂಡನೇ ಆಗಲಿ ಏನು ತಿಂತಾರೆ ಅಂತಾರೆ ಅದನ್ನು ಮಾಡಿಕೊಡೋದ್ರಲ್ಲೇ ತಾನೇ ನಮಗೆ ಹೆಣ್ಮಕ್ಳಿಗೆ ತುಂಬ ಖುಷಿ ಅಂತ ಅನ್ಸೋದು. ನನಗೂ ಅಷ್ಟೇ, ನಮ್ಮನೇಲಿ ಏನು ಕೇಳ್ತಾರೆ ಅದನ್ನು ಮಾಡಿಕೊಟ್ಬಿಡ್ತೀನಿ. ನನಗೂ ಅದು ತುಂಬ ಇಷ್ಟ. ನನ್ನ ಮಗಳು ತಿಂತಾಳೆ ಅಂತ ಅಂದ್ಬಿಟ್ಟು ಅವಳು ಏನು ತಿಂತಾಳೆ ಅದನ್ನು ಮಾಡಿಕೊಡ್ತೀನಿ ನಾನು. ಎಣ್ಣೆ ಕಾಯೋಕೆ ಇಟ್ಕೊಂಡು ಬೋಂಡ ಅಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಥವಾ ನಿಮಗೆ ಯಾವ ರೀತಿಲಿ ಬೇಕೋ ಆ ರೀತಿ ನೀವು ಮಾಡ್ಕೊಳ್ಳಿ. ನಾನು ನಮ್ಮ ಮನೇಲಿ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲೇ ನಾನು ಹಾಕ್ಕೊಂಡು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಅದು ಅಂಗಡೀಲಿ ಇರುತ್ತಲ್ಲ ಬೋಂಡ, ಅದೇ ಥರ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಆ ಥರ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲೇ ಬೋಂಡ ಹಾಕ್ಕೊತೀನಿ. ಅದು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದ್ರೂ ಒಂದು ಸಲನಾದರೂ ನೀವು ಜೋಳದ ಹಿಟ್ಟಲ್ಲಿ ಈ ಥರ ಬೋಂಡ ಮಾಡಿ ನೋಡಿ, ಟೇಸ್ಟ್ ಅಂತೂ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ಈ ಥರ ಟೇಸ್ಟ್ ನಾವು ತಿಂದೇ ಇರೋದಿಲ್ಲ ಅನ್ನೋ ಥರ ಇರುತ್ತೆ. ನಮಗಂತೂ ಇದು ಯಾವಾಗಲೂ ಇಷ್ಟ ಆಗ್ತಾ ಇರುತ್ತೆ. ಹೊಸ ವರ್ಷಕ್ಕೆ ಏನಾದ್ರು ಒಂದು ಸೆಲೆ ಏನಾದರೂ ಒಂದು ಮಾಡಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಸಡನ್ನಾಗಿ ಈ ಥರ ಯೋಚನೆ ಬಂತು, ಬೋಂಡನೇ ಮಾಡಿಬಿಡೋಣ, ಪಾಯಸನೇ ಬೋಂಡ ಮಾಡಿ ಪಾಯಸ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು. ಇನ್ನು ಆಮೇಲೆ ನಾನು ಏನು ಬೇಡ ಬಿಡು, ರಾತ್ರಿ ತಾನೇ ಕೇಕೆಲ್ಲ ಕಟ್ ಮಾಡಿದ್ದೀವಿ, ಕೇಕೇ ಇರುತ್ತಲ್ವ ಸಾಕು ಅಂತ ಅಂದ್ಕೊಂಡಿದ್ದೆ. ಬೇಡ ಬಿಡು, ನಿನ್ನೆ ಹೊಸ ವರ್ಷ ಅಂತ ಅಂದ್ಬಿಟ್ಟು ನಿದ್ರೆನೇ ಬರಲಿಲ್ಲ ಫ್ರೆಂಡ್ಸ್. ಅದು ಏನೋ ಏನಂತಂದರೆ ಏನೇನೋ ಅಂದ್ಕೊಂಡಿದ್ವಿ, ಕೆಲವೊಂದು ಆಯಿತು, ಕೆಲವೊಂದು ಆಗಲಿಲ್ಲ, ಅದೆಲ್ಲ ಸ್ವಲ್ಪ ಯೋಚನೆಗಳು ಬಂತು, ನಿದ್ರೆನೇ ಬರಲಿಲ್ಲ. ಇವಾಗ ವಾಯ್ಸ್ ಓವರ್ ಕೊಡ್ತಿದ್ರೆ ನಿದ್ರೆ ಹೇಳಿ ಬರ್ತಾಯಿದೆ. ಬೋಂಡ ಎಲ್ಲ ಎಲ್ಲರಿಗೂ ಹಾಕ್ಕೊಟ್ಬಿಟ್ಟು, ಪಾಯಸ ಮತ್ತು ಬೋಂಡ ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ಬೇಗ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾಯಿತ್ತು ಇವತ್ತು. ಅದಕ್ಕೆ ನಮ್ಮ ಮನೇಲಿ ಎಲ್ಲರಿಗೂ ಹೇಳ್ತಿದ್ದೆ, ಬೇಗ ಬೇಗ ಊಟ ಮಾಡ್ಕೊಬಿಡಿ, ಮಲಗಬೇಕು ನಾನು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು. ಪಲಾವು ಅಷ್ಟೇ ಫ್ರೆಂಡ್ಸ್, ನಾನು ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಅಂದರೆ ಬಿರಿಯಾನಿ ಮಾಡೋ ಥರ ಮಾಡಿದ್ದೆ. ಯಾಕೋ ಪಲಾವು ಮಾಮೂಲಿ ಥರದ ಪಲಾವ್ ತಿನ್ನೋಕೆ ಇಷ್ಟ ಆಗ್ತಾಯಿರಲಿಲ್ಲ, ಹಂಗಾಗಿ ಬಿರಿಯಾನಿ ಟೈಪ್ ಮಾಡಿದ್ದೆ. ನಾನೇನು ರೆಸಿಪಿ ಮಾಡ್ಕೊಂಡಿರಲಿಲ್ಲ. ನಿಮ್ಗೆ ಏನಾದ್ರು ರೆಸಿಪಿ ಬೇಕು ಅಂತ ಅಂದರೆ, ಇನ್ನೂ ಡೀಟೇಲಾಗಿ ಯಾವ್ದಾದ್ರು ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿದ್ರೆ ರೆಸಿಪಿ ಕಳಿಸ್ದೆ ಕೊಡ್ತೀನಿ ಫ್ರೆಂಡ್ಸ್.
ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡ್ತಾಯಿದ್ದೆ. ಊಟ ಹಾಕ್ಕೊಟ್ಬಿಟ್ರೆ ನಾನು ಮಲ್ಕೊಂಡ್ರು ಮಲ್ಕೊಬೋದು ಅಥವಾ ಬೇರೆ ಕೆಲಸನಾದರೂ ಮಾಡ್ಬೋದು ಅಂತ ಅಂದ್ಬಿಟ್ಟು. ರೈಸ್ ತಿನ್ನೋರಿಗೆ ರೈಸು, ಮುದ್ದೆ ಊಟ ಮಾಡೋರಿಗೆ ಮುದ್ದೆ ಊಟ ಮಾಡೋದು. ಮುದ್ದೆ ಊಟ ಮಾಡೋರು ಏನಂದರೆ ಫಸ್ಟು ಮುದ್ದೆ ಊಟ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಅವ್ರಿಗೆ ಬೇಕನ್ಸಿದ್ರೆ ರೈಸ್ ಹಾಕೊಂಡು ತಿಂತ ರೈಸ್ ಕೇಳ್ತಾರೆ. ಯಾಕಂದರೆ ನಮ್ಮನೇಲಿ ನಮ್ಮ ತಂದೆಯವರು ಶುಗರ್ ಪೇಷಂಟು ಮತ್ತು ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಬರೀ ಮುದ್ದೆ ಅಷ್ಟೇ. ನಾವು ಆಚೆ ಹೋಗಬೇಕಾಯಿತ್ತು, ಮುದ್ದೆ ಊಟ ಮುಗಿಸ್ಕೊಂಡು ನಾನು ಆಚೆ ಹೋಗಬೇಕಾಯಿತ್ತು. ಆಚೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಆಚೆ ಹೋಗ್ಬಿಟ್ಟು ಬರೋವಾಗ ಕೆಳಗಡೆ ಅಂಕಲ್ ಬೆಳಗ್ಗೆಯಿಂದ ಕೆಳಗಡೆ ಬಂದಿಲ್ಲ ಅಂದ್ಬಿಟ್ಟು ಅಂಕಲ್ ರಿಯಾಕ್ಷನ್ ನೋಡಿ, ಕೆಳಗಡೆ ಅಂಕಲು ಯಾವ ಥರ ಮಾತಾಡ್ತಾರೆ.
ಅಲ್ಲ, ನಾಳೆ ವಿಶ್ ಮಾಡಿದ್ರು ಆಗೋದು.
ಅದು ನಾಳೆ ಅಂದರೆ ಇವತ್ತು, ನಿನ್ನೆ ರಾತ್ರಿ ಹನ್ನೆರಡು ಗಂಟೆ, ಇವತ್ತು ರಾತ್ರಿ ಹನ್ನೆರಡು ಗಂಟೆ, ಟ್ವೆಂಟಿ ಫೋರ್ ಅವರ್ ಆಯ್ತಲ್ಲಮ್ಮ.
ಹಾಂ
ಅಷ್ಟರೊಳಗೆ ವಿಶ್ ಮಾಡಿದ್ರೆ ಒಳ್ಳೆಯದು.
ಹಾಂ ಹಾಂ ಹೌದು.
ಅದ್ರ ಮೇಲೆ ಮಾಡ್ಬೋದು, ಬಟ್ ಸಿಕ್ಕಬೇಕಲ್ಲ. ಹಂಗಾಗಿ ನೀವು ಕೆಳಗಡೆ ಇಳೀಲಿಲ್ಲ ಅಂತ ಅಂದ್ಕೊಂಡು ಇವಾಗ ಅಂದರೆ ಕರೆಕ್ಟ್ ಟೈಮ್ಗೆ ಹಾಕಿದ್ದೀನಿ.
ಹಾಂ ಹಾಂ
ಇನ್ನೂ ಹತ್ತು ನಿಮಿಷ ಐತೆ ಒಂಬತ್ತುವರೆಗೆ.
ಹಾಂ ಬೇಗ ಕ್ಲೋಸ್.
ಹೊಟ್ಟೆ ಹಸಿತೈತೆ, ಊಟಕ್ಕೆ ಹೋಗೋಣ ಅಂತ ಹೊರಟೆ, ನೋಡಿದೆ ಬರ್ಬೋದು ಅಂತ ತಿಳ್ಕೊಂಡು ನಿಂತೆ.
ಹೌದಾ? ಹಾಂ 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 ಹೌದಾ?
Okay ma'am, thank you Very much.
ಹಾಂ ಸರಿ ನಿಮಗೂ ಅಷ್ಟೇ ಹೊಸ ವರ್ಷದ ಶುಭಾಶಯಗಳು.
ಆಯಿತು.
ಆಯ್ತು ಅಂಕಲ್, ಸರಿ.
ಪ್ರಕಾಶ್ ಅವರೇ, ಸೇಮ್ ಟು you, ನಿಮಗೂ ನಿಮಗೂ ಸೇರಿಸಿ.
ಹಾಂ. ಹಾಂ, ಪರವಾಗಿಲ್ಲ, ನಿಮ್ಮ ಆಶೀರ್ವಾದ ಇದ್ದರೆ ನಮ್ಗೆ ಅಷ್ಟೇ ಸಾಕು.
ಊಟ ಇನ್ನೂ ಇಲ್ಲ ಅಂಕಲ್.
ಇನ್ನು ಊಟ ಇಲ್ಲ, ನೀವು ಇನ್ನು ಈ ಊಟ ಊಟ ಮಾಡಿದ್ರಾ?
ಇಲ್ಲ, ನಂದು ಆಯಿತು, ನಾನು ಊಟ ಮಾಡಿಬಿಟ್ಟೆ ಅಲ್ಲೇ.
ಹ್ಞೂ.
ಅವರು ಊಟ ಮಾಡಿದ್ರ ಇನ್ನು?
ಮಾಡಿ ಮಾಡಿ ಮಾಡಿ.
ಹಾಂ.
ಹಾಂ, ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ.
ಈಗ ಬಂದ್ರಾ?
ಹಾಂ.
ಹಾಂ, ಒಳ್ಳೆಯದೇ.
ಹ್ಞೂ.
ಫ್ರೆಂಡ್ಸ್, ಅವ್ರ ಪ್ರೀತಿ ವಿಶ್ವಾಸಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನೋಡಿ ಹೆಂಗೆ ನನ್ನ ಕೈ ಮುಗಿದ್ಬಿಟ್ಟು, ನಾನು ಅದನ್ನು ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು. ನನ್ನ ಕೈ ಮುಗಿದ್ಬಿಟ್ಟು "Wish you happy new year" ಅಂತ ಹೇಳ್ತಾರೆ. ಅಯ್ಯೋ ಅಂಕಲ್, ಏನಕ್ಕೆ ಆ ಥರ ಎಲ್ಲ ಹೇಳ್ತೀರಾ? ನಾನೇ ನಿಮ್ಮ ಕೈ ಮುಗಿಬೇಕು, ನೀವು ಯಾಕೆ ಅಂಕಲ್ ನನ್ನ ಕೈ ಮುಗಿತೀರಾ ಅಂತ ನಾನು ಹೇಳ್ತಾ ಇದ್ದೆ. ಅಂದರೆ ತುಂಬ ಸಂತೋಷ ಆಯಿತು ಅವ್ರ ಕೈ ಮುಗ್ದಿದ್ದ ವಿಷಯಕ್ಕೆಲ್ಲ. ಅವ್ರು ನನ್ನ ಮನ್ಸು ಅವ್ರ ಮನಸ್ಸಲ್ಲಿ ನನ್ನ ಮೇಲೆ ಇಷ್ಟು ಅಭಿಮಾನ ಇಟ್ಕೊಂಡಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಅದು ಕೆಲವೊಂದು ಸಲ ಈ ಥರ ಎಲ್ಲ ನಡೆದಾಗ ತುಂಬ ಸಂತೋಷ ಆಗುತ್ತೆ. ಮತ್ತು ಅದು ಎಲ್ಲರಿಗೂ ಅಷ್ಟೇ ಸಹಜ. ಇಷ್ಟು ಒಬ್ಬ ವ್ಯಕ್ತಿ, ಒಬ್ಬರು ವಯಸ್ಸಾದವರು ನಮ್ಮ ಮೇಲೆ ಇಷ್ಟು ಅಭಿಮಾನ ಇಟ್ಟಿದ್ದಾರೆ, ಇಷ್ಟು ಇದು ಮಾಡಿದ್ದಾರೆ ಅಂದರೆ ಸ್ಪೆಷಲಾಗಿ ನಾವೇನೂ ಅವ್ರಿಗೇನು ಕೊಡೋದಿಲ್ಲ. ಅಂಥದ್ರಲ್ಲಿ ಅವ್ರು ನಮ್ಮ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಟವರಲ್ಲ ಅನ್ನೋದೊಂದು ಸಂತೋಷ ಕೂಡ ಆಯಿತು. ಹಾಗೆ ಅಂಕಲ್ನು ಮಾತಾಡ್ಸ್ಕೊಂಡು ಬಂದ್ವಲ್ಲ, ಬಂದಮೇಲೆ ನನಗೇನೋ ಒಂಥರ ಖುಷಿ ಕೂಡ ಆಯಿತು. ನಾನು ಆಚೆ ಹೋಗದೇ ಇದ್ದವಳು ನಮ್ಮ ಮನೆಯವರು ಜೊತೆ ಹೋಗಿದ್ದು ಒಂದು ರೀತಿ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಹಾಗೆ ಇನ್ನೊಂದು ಸ್ವಲ್ಪ ಕೆಲಸ ಇರುತ್ತಲ್ಲ ಫ್ರೆಂಡ್ಸ್ ಅಡುಗೆ ಮನೇಲಿ, ಊಟ ಎಲ್ಲ ಆದಮೇಲೆ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಇರುತ್ತಲ್ವ, ಅದಕ್ಕೆ ಅದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಹೋಗಿ ನನಗೆ ಆವಾಗಲೇ ನಿದ್ರೆ ಬರ್ತಿತ್ತು, ಆದರೂ ಸ್ವಲ್ಪ ಲೇಟ್ ಆಗ್ತಾನೇ ಇತ್ತು. ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಏನಿದೆ ಫುಲ್ ಫೈನಲ್ ಫಿನಿಶಿಂಗ್ ಎಲ್ಲ ಕೆಲಸಗಳು ಮಾಡಿಬಿಟ್ಟು ಆಮೇಲೆ ಹೋಗಿ ರೆಸ್ಟ್ ಮಾಡೋಣ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಲಾಸ್ಟ್ ವಿಡಿಯೋ ಶೇರ್ ಮಾಡಿ ಲಾಸ್ಟ್ ಮಾತಾಡಿಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ. ಫ್ರೆಂಡ್ಸ್, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆನ ಹಂಚ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ. ಹಾಗೇನೇ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡೋಕ್ಕೆ ನೋಡಿ ಅಂತ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you friends, bye.